ಎಲ್ಲರಿಗೂ ನಮಸ್ಕಾರ. ಇವತ್ ನಾವು ಒಂದು ತುಂಬಾನೇ ಸಂಕೀರ್ಣವಾದ ಕುಟುಂಬದ ಕಥೆಯನ್ನ ನೋಡೋಣ. ಈ ಕಥೆ ನಮ್ಮ ಮನಸ್ಸಲ್ಲಿ ಸಾಕಷ್ಟು ಭಾವನೆಗಳನ್ನ, ಜೊತೆಗೆ ಕೆಲವು ಕಠಿಣ ಪ್ರಶ್ನೆಗಳನ್ನ ಕೂಡ ಹುಟ್ಟುಹಾಕುತ್ತೆ.
ಬನ್ನಿ, ಒಂದು ತುಂಬಾನೇ ಮೂಲಭೂತವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಮಕ್ಕಳು ತಮ್ಮ ತಂದೆ ತಾಯಿಗೆ ಎಷ್ಟರ ಮಟ್ಟಿಗೆ ಋಣಿಯಾಗಿರ್ಬೇಕು? ಹೌದು, ಮಕ್ಕಳನ್ನ ಬೆಳೆಸೋದು ಅಂದ್ರೆ ಸುಲಭದ ಮಾತಲ್ಲ. ಅದಕ್ಕೆ ಸಾಕಷ್ಟು ಶ್ರಮ, ತ್ಯಾಗ ಎಲ್ಲವೂ ಬೇಕು. ಆದ್ರೆ ಮಕ್ಕಳು ದೊಡ್ಡವರಾದ ಮೇಲೆ ಆ ಪ್ರೀತಿಗೆ, ಆ ತ್ಯಾಗಕ್ಕೆ ಪ್ರತಿಯಾಗಿ ಏನ್ ಮಾಡ್ಬೇಕು, ಎಲ್ಲಿವರೆಗೆ ಮಾಡ್ಬೇಕು? ಇದೇ ಪ್ರಶ್ನೆ ನಮ್ಮ ಇವತ್ತಿನ ವಿಶ್ಲೇಷಣೆಯ ತಿರುಳು.
ಹಾಗಾದ್ರೆ ಈ ಒಂದು ಕಗ್ಗಂಟನ್ನ ಬಿಡಿಸೋಕೆ ನಮ್ಗೆ ಯಾರು ಸಹಾಯ ಮಾಡ್ತಾರೆ? ಅವರೇ ಪ್ರಖ್ಯಾತ ಲೇಖಕಿ ಅನಿತಾ ದೇಸಾಯಿ. ಅವರ ಒಂದು ಅದ್ಭುತ ಕಥೆಯ ಮೂಲಕ ನಾವು ಈ ವಿಷಯದ ಆಳಕ್ಕೆ ಇಳಿಯೋಣ.
ಅನಿತಾ ದೇಸಾಯಿ ಅವರ ಬಗ್ಗೆ ಒಂದೆರಡು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತೀನಿ ಕೇಳಿ. ಅವರು ತಮ್ಮ ಮೊದಲ ಸಣ್ಣ ಕತೆ ಬರೆದಾಗ ಅವರಿಗೆ ಕೇವಲ 9 ವರ್ಷವಂತೆ. ಅಷ್ಟೇ ಅಲ್ಲ, ಅವರ ಮಗಳು ಕೂಡ ಒಬ್ಬ ಪ್ರಸಿದ್ಧ ಕಾದಂಬರಿಕಾರ್ತಿ. ಅಂದ್ರೆ ಬರವಣಿಗೆ ಅನ್ನೋದು ಅವರ ರಕ್ತದಲ್ಲೇ ಬಂದಿದೆ. ಈ ಸಾಹಿತ್ಯದ ಹಿನ್ನೆಲೆಯೇ ಅವರ ಕಥೆಗಳಿಗೆ ಒಂದು ವಿಶೇಷವಾದ ಆಳವನ್ನ ಕೊಡುತ್ತೆ.
ಅವರ ಕಥೆಗಳು ಯಾಕೆ ಇಷ್ಟು ವಿಶೇಷ ಅಂದ್ರೆ, ಅವರು ಭಾರತದ ಒಂದು ದೊಡ್ಡ ಬದಲಾವಣೆಯ ಕಾಲಘಟ್ಟವನ್ನ ನೋಡಿದವರು. ಅಂದ್ರೆ ಹಳೆಯ ಸಂಪ್ರದಾಯಗಳು ಮತ್ತು ಹೊಸ ಆಧುನಿಕ ಆಲೋಚನೆಗಳ ನಡುವೆ ನಡೀತಿದ್ದ ಸಂಘರ್ಷವನ್ನ ಅವರು ತಮ್ಮ ಕೃತಿಗಳಲ್ಲಿ ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಕುಟುಂಬಗಳಲ್ಲಿ ಬರುವ ಪೀಳಿಗೆಗಳ ನಡುವಿನ ತಿಕ್ಕಾಟವನ್ನ ಅರ್ಥ ಮಾಡ್ಕೊಳ್ಳೋಕೆ ಅವರ ಕಥೆಗಳು ನಮ್ಗೆ ಸಹಾಯ ಮಾಡ್ತವೆ. ಸರಿ, ಹಾಗಾದ್ರೆ ಬನ್ನಿ ನೇರವಾಗಿ ಕಥೆಯೊಳಗೆ ಹೋಗೋಣ. ಕಥೆಯ ನಾಯಕನ ಹೆಸರು ರಾಕೇಶ್. ಎಲ್ಲರೂ ಹೇಳೋ ಹಾಗೆ ಇವನೊಬ್ಬ ಆದರ್ಶ ಮಗ, ಪ್ರತಿಯೊಬ್ಬ ತಂದೆ ತಾಯಿ ಬಯಸುವಂಥ ಮಗ. ಅವನ ಕಥೆ ಹೇಗೆ ಶುರುವಾಗುತ್ತೆ ಅಂತ ನೋಡೋಣ ಬನ್ನಿ.
ಕಥೆ ಶುರುವಾಗೋದೇ ಈ ಒಂದು ದೃಶ್ಯದಿಂದ. ರಾಕೇಶ್ ತನ್ನ ಪರೀಕ್ಷೆಗಳಲ್ಲಿ ದೇಶಕ್ಕೇ ಫಸ್ಟ್ ಬಂದಿರ್ತಾನೆ. ಆ ರಿಸಲ್ಟ್ ಬಂದ ತಕ್ಷಣ ಅವನ್ ಮೊದಲ್ ಮಾಡೋ ಕೆಲ್ಸ ಏನ್ ಗೊತ್ತಾ? ಓಡಿ ಬಂದು ತನ್ನ ತಂದೆ ವರ್ಮ ಅವರ ಕಾಲಿಗೆ ಬೀಳ್ತಾನೆ. ಆ ಕ್ಷಣದಲ್ಲಿ ವರ್ಮ ಅವರ ಎದೆ ಉಬ್ಬಿರುತ್ತೆ. ಆತ ಬಂದು ನನ್ನ ಪಾದ ಮುಟ್ಟಿಗ ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇದು ಬರೀ ಒಂದು ಸಂಪ್ರದಾಯ ಅಲ್ಲ, ಇದು ಗೌರವ, ಭಕ್ತಿ, ಹೆಮ್ಮೆ ಎಲ್ಲದರ ಸಂಕೇತವಾಗಿತ್ತು.
ರಾಕೇಶ್ನ ಯಶಸ್ಸಿನ ಕಥೆ ನಿಜಕ್ಕೂ ಸ್ಫೂರ್ತಿದಾಯಕ. ಒಂದು ಸಣ್ಣ ಹಳ್ಳಿಯಿಂದ ಬಂದ ಹುಡುಗ ಪರೀಕ್ಷೆಯಲ್ಲಿ ದೇಶಕ್ಕೇ ಪ್ರಥಮ. ಆಮೇಲೆ ಸ್ಕಾಲರ್ಶಿಪ್ ಮೇಲೆ ಅಮೆರಿಕಾಗೆ ಹೋಗಿ ಓದೋದು. ಅಲ್ಲಿಂದ ವಾಪಸ್ ಬಂದು ತನ್ನದೇ ಊರಲ್ಲಿ ದೊಡ್ಡ ಕ್ಲಿನಿಕ್ ಕಟ್ಟಿ ಪಟ್ಟಣದ ಅತೀ ಶ್ರೀಮಂತ, ಅತೀ ಪ್ರಸಿದ್ಧ ಡಾಕ್ಟರ್ ಆಗೋದು. ಅಬ್ಬಾ, ಅವನ ಒಂದೊಂದು ಹೆಜ್ಜೆಯೂ ಅವನ ತಂದೆ ತಾಯಿಯ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತಿತ್ತು.
ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ರಾಕೇಶ್ ಬರೀ ದುಡ್ಡು ಹೆಸರು ಮಾಡ್ಲಿಲ್ಲ, ಅವನು ತನ್ನ ಕುಟುಂಬದ ಜವಾಬ್ದಾರಿಯನ್ನ ಮರೀಲಿಲ್ಲ. ಅಮೆರಿಕಾದಲ್ಲೇ ಸೆಟಲ್ ಆಗ್ಬೋದಿತ್ತು ಅಲ್ವಾ? ಆದ್ರೆ ಅವನು ವಾಪಸ್ ಬಂದ, ಅಮ್ಮ ಹೇಳಿದ ಸಾಂಪ್ರದಾಯಿಕ ಹುಡುಗಿಯನ್ನೇ ಮದ್ವೆ ಆದ, ತಂದೆ ತಾಯಿಯನ್ನ ತನ್ನ ಜೊತೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡ. ಅಕ್ಷರಶಃ ಒಬ್ಬ ಆದರ್ಶ ಮಗ ಏನೆಲ್ಲ ಮಾಡ್ಬೇಕೋ ಅದನ್ನೆಲ್ಲ ಮಾಡ್ದ.
ಇಲ್ಲಿಯವರೆಗೂ ಕಥೆ ಎಕ್ದಮ್ ಪರ್ಫೆಕ್ಟ್ ಆಗಿದೆ ಅಲ್ವಾ? ಒಬ್ಬ ಆದರ್ಶ ಮಗ, ಹೆಮ್ಮೆ ಪಡೋ ತಂದೆ ತಾಯಿ. ಆದ್ರೆ ಇಲ್ಲಿಂದಾನೆ ಕತೆ ಒಂದು ದೊಡ್ಡ ತಿರುವು ತಗೊಳತ್ತೆ. ಇಲ್ಲಿವರೆಗೂ ನಾವು ಭಕ್ತಿ, ಕಾಳಜಿ ಅಂತ ಅನ್ಕೊಂಡಿದ್ದೆಲ್ಲದರ ಅರ್ಥವೇ ಬದಲಾಗೋಕೆ ಶುರುವಾಗತ್ತೆ.
ಈ ಸಂಘರ್ಷದ ಮೂಲ ಇರೋದೇ ಕಾಳಜಿ ಅನ್ನೋ ಪದದ ಅರ್ಥದಲ್ಲೇ. ತಂದೆ ವರ್ಮಾ ಅವ್ರ ಪ್ರಕಾರ ಕಾಳಜಿ ಅಂದ್ರೇನು? ಮಗ ನಮ್ಮನ್ನ ಗೌರವಿಸ್ಬೇಕು, ನಮಗೆ ಇಷ್ಟವಾಗಿದ್ದನ್ನ ಕೊಡ್ಬೇಕು, ನಮ್ಮನ್ನ ಸಂತೋಷವಾಗಿಡ್ಬೇಕು. ಆದ್ರೆ ಡಾಕ್ಟರ್ ರಾಕೇಶ್ ಪ್ರಕಾರ ಕಾಳಜಿ ಅಂದ್ರೇನು? ಒಳ್ಳೆ ಆರೋಗ್ಯ, ಸೈನ್ಸ್, ಮೆಡಿಸಿನ್. ಇಲ್ನೋಡಿ, ಒಬ್ರು ಸಂಪ್ರದಾಯದ ಬಗ್ಗೆ ಮಾತಾಡ್ತಿದ್ರೆ ಇನ್ನೊಬ್ರು ಆಧುನಿಕತೆಯ ಬಗ್ಗೆ ಮಾತಾಡ್ತಿದ್ದಾರೆ. ಇಬ್ರು ದೃಷ್ಟಿಕೋನಗಳು ಬೇರೆ ಬೇರೆ.
ಈ ದೊಡ್ಡ ಜಗಳ ಶುರುವಾಗಿದ್ದು ಒಂದು ಸಣ್ಣ ವಿಷಯದಿಂದ, ಊಟ. ವರ್ಮಾ ಅವರಿಗೆ ಸಿಹಿ ತಿಂಡಿ, ಕರಿದ ಪದಾರ್ಥಗಳು ಅಂದ್ರೆ ಪಂಚಪ್ರಾಣ. ಆದ್ರೆ ಡಾಕ್ಟರ್ ಮಗ ರಾಕೇಶ್, ಅಪ್ಪ, ನಿಮ್ಮ ಆರೋಗ್ಯಕ್ಕೆ ಇದೆಲ್ಲ ಒಳ್ಳೇದಲ್ಲ ಅಂತ ಹೇಳಿ ಎಲ್ಲವನ್ನೂ ನಿಲ್ಲಿಸ್ಬಿಡ್ತಾನೆ. ಇಲ್ಲಿಂದ ಶುರುವಾಗತ್ತೆ ನೋಡಿ ಮಗನ ವೈದ್ಯಕೀಯ ಕಾಳಜಿ ಮತ್ತು ತಂದೆಯ ಸಣ್ಣ ಪುಟ್ಟ ಆಸೆಗಳ ನಡುವಿನ ಯುದ್ಧ. ವರ್ಮಾ ಅವರ ಮನಸ್ಥಿತಿ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಮೊದಲೆಲ್ಲ ಮಗನ ಸಾಧನೆ ಬಗ್ಗೆ ಹೆಮ್ಮೆ ಪಡ್ತಿದ್ದ ಅವರಿಗೆ ಈಗ ಅವನ ಪ್ರತಿಯೊಂದು ನಡೆಯೂ ಒಂದು ದಬ್ಬಾಳಿಕೆಯಂತೆ ಕಾಣೋಕೆ ಶುರುವಾಗುತ್ತೆ. ಮಗನ ಕಾಳಜಿ ಅವರಿಗೆ ಪ್ರೀತಿಯಂತೆ ಕಾಣಲ್ಲ, ಬದಲಿಗೆ ಅವನ ಅಧಿಕಾರದ ಪ್ರದರ್ಶನದಂತೆ, ಒಂದ್ ರೀತಿಯ ಕ್ರೌರ್ಯದಂತೆ ಭಾಸವಾಗುತ್ತೆ.
ಪಾಪ ವರ್ಮಾ ಅವರ ಪ್ರಪಂಚವೇ ಚಿಕ್ಕದಾಗಿ ಹೋಗುತ್ತೆ. ಮನೆಯಲ್ಲಿ ಯಾರೂ ಅವರ ಮಾತು ಕೇಳಲ್ಲ. ಅವರಿಗೆ ಉಳಿದಿರೋ ಒಂದೇ ಒಂದು ದಾರಿ ಅಂದ್ರೆ ಪಕ್ಕದ ಮನೆಯ ಸ್ನೇಹಿತ ಭಾಟಿಯಾ ಅವರ ಹತ್ರ ಹೋಗಿ ತಮ್ಮ ಗೋಳು ಹೇಳಿಕೊಳ್ಳೋದು. ನೋಡಪ್ಪ, ನನ್ನ ಮಗ ನನ್ಗೆ ಊಟವನ್ನ ಅಳೆದಳದೆ ಕೊಡ್ತಾನೆ, ನನ್ನ ಸಣ್ಣ ಪುಟ್ಟ ಖುಷಿಗಳನ್ನೆಲ್ಲ ಕಿತ್ಕೊಂಡ್ಬಿಟ್ಟಿದಾನೆ ಅಂತ ನೋವಿಂದ ಹೇಳ್ಕೊಳ್ತಾರೆ.
ಇದನ್ನೇ ನೋಡಿ ಸಿಚುವೇಶನಲ್ ಐರನಿ ಅಥವಾ ಪರಿಸ್ಥಿತಿಯ ವ್ಯಂಗ್ಯ ಅಂತ ಕರೆಯೋದು. ಅಂದ್ರೆ ನಾವೊಂದನ್ಕೊಂಡ್ರೆ ಆಗೋದೇ ಇನ್ನೊಂದು. ವರ್ಮಾ ಅವರು ಏನ್ ಕನ್ಸ್ಕಂಡಿದ್ರು? ನನ್ ಮಗ ದೊಡ್ಡ ಡಾಕ್ಟರ್ ಆಗ್ಬೇಕು, ನಮ್ಮನ್ನ ಚೆನ್ನಾಗ್ ನೋಡ್ಕೋಬೇಕು ಅಂತ. ಅವರ ಕನ್ಸು ನನ್ಸಾಯ್ತು, ಮಗ ದೊಡ್ಡ ಡಾಕ್ಟರಾದ. ಆದ್ರೆ ಅದೇ ಯಶಸ್ಸು, ಅದೇ ವೈದ್ಯಕೀಯ ಜ್ಞಾನ ಇವತ್ತು ಅವರ ದುಃಖಕ್ಕೆ ಕಾರಣವಾಗಿದೆ. ಇದಕ್ಕಿಂತ ದೊಡ್ಡ ಟ್ರ್ಯಾಜಿಡಿ ಇನ್ನೇನಿದೆ? ಇಷ್ಟು ದಿನ ಮೌನವಾಗಿದ್ದ ವರ್ಮಾ ಅವರು ಇನ್ನು ಸಹಿಸೋಕೆ ಆಗಲ್ಲ ಅನ್ನೋ ಹಂತಕ್ಕೆ ಬರ್ತಾರೆ. ಇಲ್ಲಿಂದ ಕಥೆ ಕ್ಲೈಮ್ಯಾಕ್ಸ್ಗೆ ಹೋಗುತ್ತೆ. ತನ್ನ ಮಗನ ನಿಯಂತ್ರಣದ ವಿರುದ್ಧ ಆ ವಯಸ್ಸಾದ ತಂದೆ ಕೊನೆಯ ಬಾರಿಗೆ ದಂಗೆ ಏಳ್ತಾರೆ.
ಒಂದು ದಿನ ರಾಕೇಶ್ ಔಷಧಿ ತಗೊಂಡ್ಬಂದಾಗ ವರ್ಮಾ ಅವರು ತಮ್ಮ ನೋವನ್ನೆಲ್ಲ ಹೊರಹಾಕ್ತಾರೆ. ನಾನು ಸಾಯ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಸಾಯಕ್ಕೆ ಬಿಡು, ಸಾಕು ನಿನ್ನ ಆರೈಕೆ ಅಂತ ಅಸಹಾಯಕತೆಯಿಂದ ಕಿರುಚ್ತಾರೆ. ಅವರ ಆ ಮಾತುಗಳಲ್ಲಿ ಎಷ್ಟು ಹತಾಶೆ ತುಂಬಿದೆ ಅಲ್ವಾ?
ಮಾತಷ್ಟೇ ಅಲ್ಲ, ಅವರ ಕೋಪ ಕೃತಿಗೂ ಇಳಿಯುತ್ತೆ. ಒಂದು ಕ್ಷಣದಲ್ಲಿ ವರ್ಮಾ ಅವರು ರಾಕೇಶ್ ಕೈಲಿದ್ದ ಟಾನಿಕ್ ಬಾಟಲನ್ನ ಕಿತ್ಕೊಂಡು ರಪ್ಪಂತ ನೆಲಕ್ಕೆ ಬಡ್ದು ಒಡ್ದಾಕ್ತಾರೆ. ಆ ಬಾಟಲ್ ಒಡೆದಿದ್ದು ಬರೀ ಸದ್ದಲ್ಲ, ಅದು ಇಷ್ಟು ದಿನ ಅವರ ಮನಸ್ಸಿನೊಳಗೆ ಅದಿಮಿಟ್ಟಿದ್ದ ನೋವಿನ, ಅಸಹಾಯಕತೆಯ, ಪ್ರತಿಭಟನೆಯ ಸ್ಫೋಟ.
ಆ ಬಾಟ್ಲಿ ಒಡೆದು ಹಾಕಿದ್ಮೇಲೆ ಅವರಲ್ಲಿದ್ದ ಶಕ್ತಿಯೆಲ್ಲ ಖಾಲಿಯಾದ ಹಾಗೆ ಹಾಸಿಗೆ ಮೇಲೆ ಕುಸಿತಾರೆ.
ನಿಧಾನವಾಗಿ ಚಾವಣಿಯ ಕಡೆ ಬೆರಳು ತೋರಿಸಿ ನರಳ್ತಾ ಹೇಳ್ತಾರೆ, ದೇವ್ರು ನನ್ನನ್ನ ಕರೀತಾ ಇದ್ದಾನೆ, ದಯವಿಟ್ಟು ನನ್ನನ್ನ ಹೋಗಕ್ಕೆ ಬಿಡಿ. ಇದು ಕಥೆಯ ಕೊನೆ. ಅವರ ಕೊನೆ ಮಾತುಗಳು ಒಂದು ಬಿಡುಗಡೆಯ ಪ್ರಾರ್ಥನೆಯಂತೆ ಕೇಳಿಸ್ತವೆ.
ಹಾಗಾದ್ರೆ ಮತ್ತೆ ನಾವು ಶುರು ಮಾಡಿದ ಪ್ರಶ್ನೆಗೆ ಬರೋಣ. ರಾಕೇಶ್ ಯಾರು? ಅವನು ನಿಜವಾಗಿಯೂ ತನ್ನ ತಂದೆಯನ್ನ ಪ್ರೀತಿಸುತ್ತಿದ್ದ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿದ್ದ ಒಬ್ಬ ಸಮರ್ಪಿತ ಮಗನ? ಅಥವಾ ತನ್ನ ಡಾಕ್ಟರ್ ಜ್ಞಾನದ ಅಹಂಕಾರದಲ್ಲಿ ತಂದೆಯ ಸಣ್ಣ ಪುಟ್ಟ ಆಸೆಗಳನ್ನ, ಅವರ ಭಾವನೆಗಳನ್ನ ತುಳಿದುಹಾಕಿದ ಒಬ್ಬ ದಬ್ಬಾಳಿಕೆಗಾರನ? ಯೋಚನೆ ಮಾಡಿ. ಇದಕ್ಕೆ ಸುಲಭವಾದ ಉತ್ತರವಿಲ್ಲ. ಬಹುಶಃ ಇದೇ ಈ ಕಥೆಯ ನಿಜವಾದ ಶಕ್ತಿ.